ಕೈ ಹೈಕಮಾಂಡ್ ಎಂಟ್ರಿ ಆಗಿದೆ. ಹೈಕಮಾಂಡ್ ಬುಲಾವ್ಗೆ ಮುಂಚೆನೆ ಸಿಎಂ ಡಿಸಿಎಂ ಚರ್ಚೆ ನಡೆಸಿದ್ದಾರೆ. ಉಭಯ ನಾಯಕರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿಕೊಂಡಿದ್ದಾರೆ. ವಿಪಕ್ಷಗಳ ಬಾಯಿಗೆ ಸಿಗದಂತೆ ಚರ್ಚೆಗೆ ಒಂದು ಕಡೆ ಬ್ರೇಕ್ ಎಳೆದಿದ್ದಾರೆ. ಈ ಒಂದು ಬ್ರೇಕ್ಫಾಸ್ಟ್ ವೇದಿಕೆ ಅನೇಕ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಂತಾಗಿದೆ. ಆಗಿದ್ದಿರಬಹುದು, ಒಂದಷ್ಟು ಗುಂಪುಗಾರಿಕೆ ಇದ್ದಿದ್ದಿರಬಹುದು, ಆದರೆ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ಇವೆಲ್ಲ ಸಾಮಾನ್ಯ. ಪಕ್ಷ ಅಂತ ಬಂದಾಗ, ಒಂದು ಅಧಿಕಾರ ಅಂತ ಬಂದಾಗ ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥ ವಿಚಾರಗಳು. ಇದರಲ್ಲಿ ಅತಿಶಯೋಕ್ತಿ ಮಾಡುವಂತಹದ್ದು, ಅತಿ ರಂಜಿತವಾಗಿ ಹೇಳುವಂಥದ್ದು ಏನೂ ಇಲ್ಲ ಎನ್ನುವ ಸಂದೇಶವನ್ನು ಕೊಟ್ಟಿದ್ದಾರೆ. ಜೊತೆಗೆ ಇದೊಂಥರ ಬ್ರದರ್ಸ್ ಬ್ರೇಕ್ಫಾಸ್ಟ್ ಅಂತೆ ಇದು. ನಾವೆಲ್ಲ ಬ್ರದರ್ಸ್ ಥರ ಇದ್ದೀವಿ ಅಂತ ಹೇಳಿದಾಗಿಂದ ಇದೊಂಥರ ಬ್ರದರ್ಸ್ ಬ್ರೇಕ್ಫಾಸ್ಟ್ ಆಗ್ಬಿಟ್ಟಿದೆ ಇದು. ಈ ಕಡೆ DCM DKಶಿ ಭೇಟಿ ಬೆನ್ನಲ್ಲೇ ಮುಖ್ಯಮಂತ್ರಿಗಳು ಇನ್ನೊಂದು ಕಡೆ ಅಚ್ಚರಿಯ ಮಾತನ್ನ ಹೇಳಿದ್ದಾರೆ. ಅದೇನು ಅಂತ ಹೇಳಿದ್ರೆ, ನೋಡಿ, ರಾಜಕೀಯ ಇದ್ಯಾವುದು ಶಾಶ್ವತ ಅಲ್ಲ ಅಂತ ಒಂದು ಮಾತನ್ನ ಮಾರ್ಮಿಕವಾಗಿ ಹೇಳಿದ್ದಾರೆ ಅವರು. ಸಹಜವಾಗಿಯೂ ಮಾತಾಡಿರಬಹುದು ಸಿದ್ದರಾಮಯ್ಯನವರು. ಇದೇನೋ ಅವ್ರಿಗೆ ಇದನ್ನ ಬೇರೆ ರೀತಿಯಲ್ಲಿ ಹೇಳಲ್ಲ, ಅವರ ಒಂದು ವ್ಯಕ್ತಿತ್ವನೇ ಹಾಗೆ, ಸಹಜವಾಗಿ ಮಾತಾಡಿದ್ದಿರಬಹುದು ಅವರು. ರಾಜಕೀಯ ಶಾಶ್ವತ ಅಲ್ಲ ರೀ ಅಂತ ಹೇಳಿ ಸಿಎಂ ಒಂದ್ ಕಡೆ ಮಾತಾಡಿದ್ದಾರೆ. ವಿಧಾನಸೌಧದಿಂದ ತೆರಳುವಂತ ವೇಳೆಯಲ್ಲಿ ಆ ಬಾಗಿಲ ಬಳಿಯಲ್ಲಿ ಈ ಬೇಳೂರು ಗೋಪಾಲಕೃಷ್ಣ ಅವರು ಸಿಗ್ತಾರೆ. ಸಿಕ್ಕಂತ ಸಂದರ್ಭದಲ್ಲಿ ಇಂಥ ಅಚ್ಚರಿ ಹೇಳಿಕೆ ಅವರಿಂದ ಹೊರಬಿದ್ದಿರೋದು. ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲಪ್ಪ ಅಂತೇಳಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಬೇಳೂರು ಗೋಪಾಲಕೃಷ್ಣ ಜೊತೆ ಮಾತನಾಡತಕ್ಕಂಥ ವೇಳೆಯಲ್ಲಿ ಮುಖ್ಯಮಂತ್ರಿಗಳ ಈ ಮಾತು ಬಹಳಷ್ಟು ಅರ್ಥಗಳಿಗೆ ಕಾರಣ ಆಗ್ತಾ ಇದೆ.